ಕಾರ್ಕಳದ ಅಯ್ಯಪ್ಪ ನಗರದಲ್ಲಿ ನಡೆದಿರತಕ್ಕಂತಹ ಒಂದು ಹೇಯ ಕೃತ್ಯ ಏನಿದೆ, ಆ ಕೃತ್ಯವನ್ನು ಇವತ್ತು ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಹ ಕೃತ್ಯವಾಗಿದೆ. ಹಾಗಾಗಿ ಅದನ್ನು ಇವತ್ತು ಎಲ್ಲ ಹಿಂದೂ ಸಂಘಟನೆಗಳು ಖಂಡಿಸ್ತವೆ. ಅದೇ ರೀತಿಯಲ್ಲಿ ಇವತ್ತು ಲವ್ ಜಿಹಾದ್ ಅಂತ ಬಿಟ್ಟು ಅಂತ ಹೇಳ್ತಕ್ಕಂತಹ ಏನು ಪ್ರಕರಣಗಳು ಈ ದಕ್ಷಿಣ ಕನ್ನಡದಲ್ಲಿ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಮತ್ತು ಕರ್ನಾಟಕದ ಬೇರೆ ಬೇರೆ ಜಾಗಗಳಲ್ಲಿ ಈ ಲವ್ ಜಿಹಾದ್ ಪ್ರಕರಣಗಳು ದಿನನಿತ್ಯ ಅತಿ ಹೆಚ್ಚಾಗ್ತಿದ್ದು, ಈಗ ಏನು ಅಂತ ಬಿಟ್ಟು ಅಂತ ಕೇಳಿದ್ರೆ, ಈ ಕಾಂಗ್ರೆಸ್ ಸರ್ಕಾರ ಬಂದಾದ ನಂತರ ಮತ್ತೊಮ್ಮೆ ಇಲ್ಲಿ ಬೇರೆ ಬೇರೆ ರೀತಿಯಾದಂತಹ ಲವ್ ಜಿಹಾದ್ಗಳು, ಲ್ಯಾಂಡ್ ಜಿಹಾದ್ಗಳು, ಈ ಡ್ರಗ್ಸ್ ಜಿಹಾದ್, ಹೀಗೆ ಹಲವಾರು ಜಿಹಾದ್ಗಳು ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಇದನ್ನ ಕಡಿವಾಣ ಹಾಕಬೇಕು ಅಂತ ಬಿಟ್ಟು ಅಂತ ಹೇಳಿ ಈಗಾಗಲೇ ಸಂಘಟನೆಗಳು ಎಲ್ಲ ನಿಶ್ಚಯನ ಮಾಡಿದೆ. ಮತ್ತೆ ಮೊನ್ನೆ ಅಯ್ಯಪ್ಪ ನಗರದಲ್ಲಿ ನಡೆದಿರತಕ್ಕಂಥ ಘಟನೆ ಹೇಗಿದೆ ಅಂತ ಬಿಟ್ಟು ಅಂತ ಕೇಳಿದ್ರೆ, ಆ ಹೆಣ್ಣು ಮಗಳನ್ನ ಮೂರು ತಿಂಗಳ ಹಿಂದೆ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಆಗಿ ಅವಳನ್ನು ಪುಸಲಾಯಿಸಿ ಅವಳನ್ನ ಕರ್ಕೊಂಡು ಹೋಗಿ ಎಳನೀರು ಮತ್ತು ಬಿಯರ್ನಲ್ಲಿ ಮಾದಕ ವಸ್ತುಗಳನ್ನು ಹಾಕಿ ಅವಳ ಮೇಲೆ ಅತ್ಯಾಚಾರವನ್ನು ಮಾಡಿ, ಕೇವಲ ಅಲ್ತಾಫ್ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ಒಬ್ಬ ಧೂರ್ತ ಅಲ್ಲದೆ ಮತ್ತೊಬ್ಬನನ್ನು ಕರ್ಕೊಬಂದು ಅತ್ಯಾಚಾರ ಮಾಡಿಸುವಂತಹ ಕೃತ್ಯಕ್ಕೆ ಇವತ್ತು ಇಡೀ ಸಮಾಜ ತಲೆ ತಗ್ಗಿಸುವಂಥದ್ದು. ಹಾಗಾಗಿ ಸಮಾಜ ಇದ್ರ ವಿರುದ್ಧವಾಗಿ ಜಾಗೃತ ಆಗಬೇಕಾಗಿದೆ. ಪದೇ ಪದೇ ಸಂಘಟನೆಗಳು ಹೇಳ್ತಿರ್ತಕ್ಕಂಥ ವಿಚಾರವನ್ನ ತಲೆಗೆ ಹಾಕೊಳ್ದಲೆ ಇವತ್ತು ಹೆಣ್ಣು ಮಕ್ಕಳು ಪದೇ ಪದೇ ಆಗಿ ಈ ಲವ್ ಜಿಹಾದ್ ಅಂದ್ರೆ ಏನು ಅಂತ ಬಿಟ್ಟು ಅಂತ ಹೇಳಿ ಅದನ್ನು ನೋಡಕ್ಕೆ ಹೋಗ್ತಿರತಕ್ಕಂಥದ್ದು ನಮ್ಮಲ್ಲಿರ್ತಕ್ಕಂಥ ಸಂಸ್ಕಾರದ ಕೊರತೆ ಆಗಿದೆ. ಹಾಗಾಗಿ ಇವತ್ತು ಹಿಂದೂ ಸಂಘಟನೆಗಳು ಸಹ ಇವತ್ತು ಎಚ್ಚೆತ್ಕೊಂಡಿದೆ. ನಾವು ಯಾವುದೇ ಕಾರಣಕ್ಕೂ ಸಹ ಇನ್ನು ಮುಂದೆ ಈ ಲವ್ ಜಿಹಾದ್ ಮಾಡುವಂಥ ಯಾವುದೇ ವ್ಯಕ್ತಿಗಳಿದ್ರು ಸಹ ಅವ್ರ ಮೇಲೆ ನಾವು ಸಹ ದಾಳಿಯನ್ನು ಮಾಡುವಂಥದ್ದು ಮತ್ತೆ ಅವ್ರ ಮೇಲೆ ಏನು ಆಕ್ಷನನ್ನು ತಗೊಳ್ಬೇಕೋ ಅದಕ್ಕೆ ನಮ್ಮ ಕಾರ್ಯಕರ್ತರುಗಳು ತಯಾರಿರ್ತಾರೆ ಅಂತ ಬಿಟ್ಟು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತೆ ಯಾವುದೇ ಕಾರಣಕ್ಕೂ ಸಹ ಇವತ್ತು ಅನ್ಕೊಂಡಿರ್ಬೋದು, ಅಲ್ತಾಫ್ ಅಂತ ಬಿಟ್ಟು ಅಂತ ಹೇಳುವಂಥವ್ರು ಎರಡು ದಿನಗಳ ನಂತರ ಜೈಲಿನಿಂದ ಹೊರಗಡೆ ಬಂದಾದ್ಮೇಲೆ ನಾವು ಮತ್ತೆ ಇದೇ ಥರ ಇರ್ತೀವಿ ಅಂತ ಬಿಟ್ಟು ಅಂತ ಹೇಳುವಂಥದ್ದು, ಅದು ಯಾವುದೇ ಕಾರಣಕ್ಕೂ ಸಹ ಅದು ಆಗೋದಕ್ಕೆ ಬಿಡೋದಿಲ್ಲ. ಇವತ್ತು ಸಮಾಜ ಜಾಗೃತಿಯಾಗಿದೆ. ಆ ಸಮಾಜದ ಜಾಗೃತಿಯ ಒಳಗಡೆ ಈ ಹಿಂದೂ ಸಮಾಜ ಮತ್ತೊಮ್ಮೆ ಎದ್ದು ನಿಲ್ಲುತ್ತೆ. ಆ ಎದ್ದು ನಿಂತಂಥ ಸಂದರ್ಭದಲ್ಲಿ ಈ ಥರ ಜಿಹಾದಿಗಳು ಯಾವುದೇ ಕಾರಣಕ್ಕೂ ಅವರು ಬದುಕೋಕ್ಕೆ ಸಾಧ್ಯ ಇಲ್ಲ. ಮತ್ತೆ ಸರ್ಕಾರವು ಇವರ ವಿರುದ್ಧವಾಗಿ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಬಿಟ್ಟು ಅಂತ ಕೇಳ್ಕೊಳ್ತೀನಿ. ಮತ್ತೆ ಮಾನ್ಯ ಶಾಸಕರು ಕೇವಲ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಬಿಟ್ಟು ಅಂತ ಹೇಳಿದ್ರೆ ನಾನು ಮಾನ್ಯ ಶಾಸಕರಿಗೆ ಆಗ್ರಹ ಮಾಡ್ತೀನಿ, ನೀವೇ ಶಾಸಕರಿದ್ದೀರಾ, ದಯವಿಟ್ಟು ಆ ಅಲ್ತಾಫ್ ಅಂತ ಬಿಟ್ಟು ಅಂತ ಹೇಳುವಂಥ ಮನೆಯ ಮೇಲೆ ಬುಲ್ಡೇಸರನ್ನು ಹತ್ತಿಸಬೇಕು ಅಂತ ಬಿಟ್ಟು ಅಂತೇಳಿ ನಾನು ಈ ಮುಖ ಮೂಲಕ ಕೇಳ್ಕೊಳ್ತೀನಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.